Hi hello friends, welcome to our channel. ಹೆಂಗಿದ್ದೀರಿ ಎಲ್ಲರೂ? ಇವತ್ತು ನಾನು ಇಡ್ಲಿ ಮಾಡತ್ತೀನಿ. ಇಡ್ಲಿಗೊಂದು ಸೂಪರ್ ಆಗಿರುವಂಥ ಸಾಂಬಾರು ಮಾಡತ್ತೀನಿ. ಆ ಸಾಂಬಾರು ರೆಸಿಪಿನ ನಿಮ್ಮ ಜೊತೆ ನಾನು ಇವತ್ತು ಶೇರ್ ಮಾಡತ್ತೀನಿ. ಬರ್ರಿ ಹಂಗಾರೆ ಇವತ್ತು ಆ ಸಾಂಬಾರು ಹೆಂಗೆ ಮಾಡೋದು, ಅದಕ್ಕೆ ಏನೇನು ಬೇಕು ಅಂತ ನೋಡೋಣ. ಅದಕ್ಕಿಂತ ಮೊದಲು ನೀವೇನಾದ್ರೂ ಫಸ್ಟ್ ಟೈಮ್ ಏನಾರ ನಮ್ಮ ಚಾನಲಿಗೆ ಬಂದಿದ್ರೆ, ನಮ್ಮ ವಿಡಿಯೋಸ್ ನೋಡತ್ತಿದ್ರೆ ಲೈಕ್ ಮಾಡಿರಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೋರಿ. ಬರ್ರಿ ಹಂಗಾರೆ ಈಗ ಸಾಂಬಾರು ಹೆಂಗೆ ಮಾಡೋದು ಅಂತ ನೋಡೋಣ. ಈ ಸಾಂಬಾರನ್ನ ನೀವು ಇಡ್ಲಿ ಜೊತೆ ಮಾತ್ರ ಅಲ್ಲದೆ ದೋಸೆ, ಪೂರಿ, ಮುದ್ದೆ, ಅನ್ನ, ಚಪಾತಿ ಎಲ್ಲ ಜೊತೆಗೂ ತಿನ್ಬೋದು. ಅಷ್ಟು ಟೇಸ್ಟಿ ಆಗೈತಿ. ಟೇಸ್ಟ್ ಅಂತೂ ಖತರ್ನಾಕ್ ಐತ್ರಿ. ಒಂದ್ಸತಿ ನೀವು ಟ್ರೈ ಮಾಡಿರಿ, ಹೆಂಗಾಗೈತಿ ಅಂತ ಹೇಳಿ ಕಮೆಂಟ್ ಮಾಡಿರಿ. ಬರ್ರಿ ಹಂಗಾರೆ ಈಗ ಸಾಂಬಾರು ಹೆಂಗೆ ಮಾಡೋದು, ಏನೇನು ಬೇಕು ಅಂತ ನೋಡೋಣ. ಇಲ್ಲಿ ನಾನು ಮಸಾಲೆ ರುಬ್ಕೊಳಕ್ಕೆ ಏನು ರೆಡಿ ಮಾಡ್ಕೊಳತ್ತೀನಿ ಅಂದ್ರೆ, 2 ಮೀಡಿಯಮ್ ಸೈಜ್ದ ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡೇನಿ, 2 ಮೀಡಿಯಮ್ ಸೈಜ್ದ ಟೊಮೆಟೊ ಕಟ್ ಮಾಡಿ ಇಟ್ಕೊಂಡೇನಿ, ಬೆಳ್ಳುಳ್ಳಿ, ಶುಂಠಿ, ಮೆಣಸಿನ್ಕಾಯಿ ಮತ್ತು ಕರಿಬೇವು, ಒಂದು ಏಲಕ್ಕಿ, 2 ಲವಂಗ, ಸ್ವಲ್ಪ ಚಕ್ಕೆ. ಹಂಗೆ ಈ ಕಡೆ ನೋಡಿರಿ ಒಂದು ಪಾತ್ರೆ ಇಟ್ಕೊಂಡೀನಿ, ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊಳತ್ತೀನಿ. ಎಣ್ಣೆ ಸ್ವಲ್ಪ ಬಿಸಿ ಆಗಲಿ. ಬಿಸಿ ಆದ್ಮ್ಯಾಗ ಇದಕ್ಕೆ ಕಟ್ ಮಾಡಿ ಇಟ್ಕೊಂಡಿರೋ ಈರುಳ್ಳಿ ಹಾಕ್ಕೊಳತ್ತೀನಿ. ಆಮೇಲೆ ಚಕ್ಕೆ ಏಲಕ್ಕಿ ಏನು ಇಟ್ಕೊಂಡಿದ್ನಿಲ್ಲ ಇದನ್ನು ಹಾಕ್ಕೊಳತ್ತೀನಿ. ಆಮೇಲೆ ಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಶುಂಠಿ, ಕರಿಬೇವು ಇದನ್ನೆಲ್ಲನೂ ಹಾಕ್ಕೊಳತ್ತೀನಿ. ಇದನ್ನೆಲ್ಲನೂ ಹಾಕ್ಕೊಂಡು ನಾವು ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಮೀಡಿಯಮ್ ಒಳಗೆ ಇಟ್ಕೊರಿ. ಇಲ್ಲಿ ನಮ್ಮ ಸಾನು ಎದ್ದು ಬಂದಾಳು, ಎದ್ದು ಬಂದು ಅಳಾತಾಳು. ಈಗ ಇದೆಲ್ಲ ಫ್ರೈ ಆಗೈತಿ. ಫ್ರೈ ಆದ್ಮೇಲೆ ಇದಕ್ಕೆ ನಾನು ಟೊಮೆಟೊ ಹಾಕ್ಕೊಳತ್ತೀನಿ. ಟೊಮೆಟೊನ ಇದ್ರ ಜೊತೆಗೆ ಚೆನ್ನಾಗಿ ಫ್ರೈ ಆಗಬೇಕು. ಇದು ಇಲ್ಲಿ ಫ್ರೈ ಆಗಲಿ. ನಾನು ಈ ಕಡೆ ಕುಕ್ಕರ್ ಒಳಗೆ ಮಿಕ್ಸ್ ಎಲ್ಲ ಕಾಳುಗಳ್ನ ಕುದಿಸಿಟ್ಕೊಂಡೇನಿ. ಹೆಸ್ರು ಕಾಳು ಮೊಳಕೆ ಬರ್ಸಿದ್ದೀನಿ, ಮಿಕ್ಕಿದ ಕಾಳುಗಳ್ನೆಲ್ಲ ಹಂಗೆ ಹಾಕಿದ್ದೇನೆ. ನೋಡಿರಿ, ಯಾವ ಕಾಳ್ದಲ್ಲ ಎಲ್ಲ ಕಾಳು, ಬಟಾಣಿ, ಕಡ್ಲಿ ಕಾಳು, ಹೆಸ್ರು ಕಾಳು, ಯಾವ್ಯಾವ ಕಾಳದಲ್ಲ ಎಲ್ಲ ಕಾಳು ಹಂಗೆ ತೊಗರಿ ಬೇಳೆನೂ ಹಾಕಿದ್ದೀನಿ. ಇದನ್ನೆಲ್ಲನೂ ನಾನು 2 ಸೀಟಿ ಮಾಡಿಟ್ಕೊಂಡೇನಿ. ಇವಾಗ ನಾನು ಸ್ವಲ್ಪ ಕಷಾಯ ಕುಡಿಯತ್ತೀನಿ ಬೆಳಿಗ್ಗೆ ಬೆಳಿಗ್ಗೆ. ನೋಡಿರಿ, ಇದೆಲ್ಲ ಫ್ರೈ ಆಗೈತಿ. ಈಗ ಇದು ಫ್ರೈ ಆದಮೇಲೆ ಮನೆಯವ್ರಿಗೆ ಚಹಾ ಮಾಡತ್ತೀನಿ. ಇದು ಸ್ವಲ್ಪ ತಣ್ಣಗಾದ್ಮೇಲೆ ಇದನ್ನೀಗ ಮಿಕ್ಸಿಗೆ ಹಾಕ್ಕೊಳತ್ತೀನಿ. ಇದಕ್ಕೆ ನಾನೀಗ 2 ಟೇಬಲ್ ಸ್ಪೂನು ಸಾಂಬಾರು ಪೌಡ್ರ್ ಹಾಕತ್ತೀನಿ. ಹಾಕಿ ಇದನ್ನು ನಾನು ನುಣ್ಣಗೆ ರುಬ್ಕೊಂಡು ಬರ್ತೇನೆ ನೋಡಿರಿ. ಆಮೇಲೆ ಸಾಂಬಾರು ಮಾಡೋಕೆ ಈ ಕಡೆ ಒಂದು ಬೋಗಣಿ ಇಟ್ಕೊಂಡೇನಿ, 2 ಸ್ಪೂನ್ ಆಗೋಷ್ಟು ಎಣ್ಣೆ ಹಾಕಿದ್ದೇನೆ. ಈಗ ಇದಕ್ಕೆ ಜೀರಿಗೆ ಸಾಸ್ವೆ ಹಾಕ್ಕೊಳತ್ತೇನಿ. ಹಾಕ್ಕೊಂಡ ರುಬ್ಬಿದ ಪೇಸ್ಟ್ ಏನೈತಲ್ಲ ಆ ಪೇಸ್ಟ್ ಇದಕ್ಕೆ ನಾನು ಹಾಕತ್ತೇನಿ. ಹಾಕ್ಕೊಂಡು ಎಲ್ಲನೂ ಚೆಂದಾಗಿ ಮಿಕ್ಸ್ ಮಾಡ್ಕೊಳ್ಳೋಣ್ರಿ. ಇದು ಎಣ್ಣೆ ಬಿಡಬೇಕು, ಅಲ್ಲಿವರೆಗೂ ಇದನ್ನು ನಾವು ಫ್ರೈ ಮಾಡ್ಕೋಬೇಕು. ಈಗ ಇದಕ್ಕೆ ನಾನು ಕಸೂರಿ ಮೇಥಿ, ಧನಿಯಾ ಪುಡಿ, ಗರಂ ಮಸಾಲ, 1 ಟೇಬಲ್ ಸ್ಪೂನ್ ಖಾರ, ಸ್ವಲ್ಪ ಅರಿಶಿನ ಇದೆಲ್ಲನೂ ನಾನು ಇದಕ್ಕೆ ಹಾಕತ್ತೇನೆ. ಈಗ ಇದನ್ನೆಲ್ಲ ಹಾಕಿ ಒಂದು ಸತಿ ಚೆಂದಾಗಿ ಮಿಕ್ಸ್ ಮಾಡ್ಕೊಳ್ಳೋಣ್ರಿ. ಇದೆಲ್ಲ ಚೆಂದಾಗಿ ಮಿಕ್ಸ್ ಆಗಲಿ.
ಈಗ ಇದಕ್ಕೆ ಸ್ವಲ್ಪ ಸ್ವಲ್ಪ 1-2 ಸ್ಪೂನ್ ಆಗುವಷ್ಟು ನೀರು ಹಾಕಿದ್ದೀನಿ. ನೀರು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋದೇನಿ, ಯಾಕಂದ್ರೆ ಮತ್ತೆ ತಳ ಹಿಡಿಬಾರ್ದಲ್ಲ, ಸೊ ಹಾಗಾಗಿ. ಈಗ ಇದ್ರ ಮ್ಯಾಗ ಒಂದು ಪ್ಲೇಟ್ ಮುಚ್ಚಿ ಎಣ್ಣೆ ಬಿಡಲಿ ಅಂತೇಳಿ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ್ರಿ. ನೋಡಿರಿ, ಈಗ ಇದು ಎಣ್ಣೆ ಬಿಟ್ಟೈತಿ. ಈಗ ಇದು ಮಸಾಲೆ ರೆಡಿ ಆಗೈತಿ. ಈಗ ಇದಕ್ಕೆ ನಾವು ಕುದಿಸ್ಕೊಂಡಿದ್ದಿಲ್ಲ ಮೊಳಕೆ ಕಾಳುಗಳ್ನ ಇಲ್ಲ ಮಿಕ್ಸ್ ಕಾಳುಗಳ್ನ, ಆ ಕಾಳುಗಳ್ನ ಹಾಕತ್ತೀನಿ. ಇದಕ್ಕೆ ನಾನು ತೊಗರಿ ಬೇಳೆನೂ ಹಾಕಿ ಕುದಿಸ್ಕೊಂಡೇನಿ. ನೋಡಿರಿ, ಈಗ ಇದಕ್ಕೆ ಎಷ್ಟು ಬೇಕು ಅಷ್ಟು ನೀರು ಹಾಕೋರಿ. ನಿಮ್ಗೆ ಗಟ್ಟಿ ಬೇಕಂದ್ರೆ ಸ್ವಲ್ಪ ಕಡಿಮೆ ಹಾಕೋರಿ, ತಿಳು ಬೇಕಂದ್ರೆ ಸ್ವಲ್ಪ ಜಾಸ್ತಿ ಹಾಕೋರಿ. ಹಾಕ್ಕೊಂಡು ಎಲ್ಲ ಒಂದು ಸತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿರಿ ಎಷ್ಟು ಮಸ್ತ್ ಕಾಣಿಸತೈತಿ. ಟೇಸ್ಟೂ ಹಂಗೆ ಐತಿ, ನೋಡೋಕೆ ಎಷ್ಟು ಚಂದ ಕಾಣತೈತಿಲ್ಲ, ಟೇಸ್ಟ್ ಕೂಡ ಹಂಗೆ ಐತಿ. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಸಾಲ್ಟನ್ನು ಹಾಕ್ಕೊಳತ್ತೀನಿ. ಈ ಕಡೆ ಇಡ್ಲಿ ಮ್ಯಾಟ್ರ್ ನೋಡಿರಿ ಎಷ್ಟು ಮಸ್ತ್ ಬಂದೈತಿ, ಮಸ್ತ್ ಉಬ್ಬೈತಿ ನೋಡಿರಿ ಎಷ್ಟು ಚಂದ ಐತಿ. ಈ ಕಡೆ ಈಗ ಸಾಂಬಾರ ಕುದಿಯಾತೈತಿ. ಈಗ ಇದಕ್ಕೆ ಕೊತ್ತಂಬರಿ ಸೊಪ್ಪು ಹಾಕತ್ತೀನಿ. ಕೊತ್ತಂಬರಿ ಸೊಪ್ಪು ಹಾಕಿದ್ರೆ ಸಾಂಬಾರ ರೆಡಿ ಆತ್ರಿ. ಈ ಸಾಂಬಾರು ನೀವು ಒಂದ್ಸತಿ ಟ್ರೈ ಮಾಡಿರಿ, ಹೆಂಗಾಗಿತ್ತಂತ ಕಮೆಂಟ್ ಮಾಡಿರಿ. ಈ ಕಡೆ ನಾನು ಇಡ್ಲಿನೂ ಮಾಡಿದ್ದೇನೆ. ಸಾಫ್ಟ್ ಅಂದ್ರೆ ಸಾಫ್ಟ್ ಆಗೈತಿ, ಸೂಪರ್ ಆಗಿತ್ತು ಇಡ್ಲಿ. ಈ ಥರ ರೆಸಿಪಿ ಬೇಕಂದ್ರೆ ಕಮೆಂಟ್ ಮಾಡಿರಿ, ಶೇರ್ ಮಾಡ್ತೀನಿ. Thank you for watching. Thank you.